Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತು ರೆಡಿಯಾಗಿ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಹರ್ಷ ಪಾಪು ರೆಡಿಯಾಗಲ್ಲೇ ಆಲ್ರೆಡಿ ಕೆಳಗಡೆ ಹೋಗಿದ್ದಾರೆ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ತಂಬ್ಲೈನ್ ಮತ್ತು ಟೈಟಲ್ ನೋಡೇ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಇದು ಯುಗಾದಿ ಹಬ್ಬ ಕಳೆದ ಬೆಳಗ್ಗೆ ವರ್ಷದೊಡ್ಕು ದಿನ ಹೋಗ್ತಾ ಇರೋದು ನಾವು. ಸೊ ಅವತ್ತು ಏನು ಮಾಡಲಿಲ್ಲ, ಹರ್ಷಂಗೆ ರಜಾ ಕೊಟ್ಟಿದ್ರು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಅಲ್ಲಿಗೆ ಹೋಗಬೇಕು ಅಂತ. ಸೊ ಹೋಗೋಣ ಅಂತ ಹೊರಟ್ವಿ. ನಾವು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ವಿಡಿಯೋನ ಹೋಗಿದ್ದು. ಸೊ ತುಂಬ ಫೇಮಸ್ ದೇವರು, ಏನಾರು ಅಂದ್ಕೊಂಡ್ರೆ ಆಗುತ್ತೆ ಅಂತ ಎಲ್ಲ ತುಂಬ ಜನ ವಿಡಿಯೋ ಮಾಡಿ ಹಾಕಿದ್ರು. ಸೊ ಹಾಗಾಗಿ ನಾವು ಏನೋ ಅಂದ್ಕೊಂಡಿದ್ದು, ಸೊ ಹೋಗಿ ಬರೋಣ ಒಳ್ಳೇದಾಗಲಿ ಅಂತ ಹೊರಟ್ವಿ. ನನ್ನ ಮಗಳು ಮುಂದೆ ಕೂತಿದ್ದಾಳೆ ನೋಡಿ. ಸೊ ಕನ್ನಡಕ ಹಾಕ್ಕೊಂಡು ಗಾಳಿ ಬೇರೆ ಬೀಸ್ತಾ ಇದೆ. ಸೊ ನೋಡಿ, ನಾವು ಆಲ್ರೆಡಿ ಮನೆ ಬಿಟ್ಟಾಗ ಸೆವೆನ್ ತರ್ಟಿ ಆಗಿತ್ತು ಬೆಳಗ್ಗೆ. ಸೊ ಬಿಸಿಲು ತುಂಬಾ ಇದೆ. ಸೊ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ನಿಲ್ಲಿಸಿದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದಾರೆ, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮಗೂ ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತ. ಸೊ ಇವಾಗ ಹೊರಟ್ವಿ. ಕುಣಿಗಲ್ ಮೇಲೆ ಮಾಗಡಿ ರೋಡ್ ಮೇಲೆ ಹೋಗ್ಬೋದಂತೆ. ಸೊ ಕುಣಿಗಲ್ ಮೇಲೆ ಹೋದರೆ ಹತ್ರ ಅಂತ ಅಂದ್ಕೊಂಡು ಈ ಕಡೆನೇ ಹೋಗ್ತಾ ಇದ್ದೀವಿ. ಹಾಗೆಯೇ ಆನ್ the way ಹೋಗುವಾಗ ಹರ್ಷಂಗೊಬ್ರು ಗೊತ್ತಿರೋರು ಇದ್ದರು. ಸೊ ಅವ್ರಿಗೆ ಫೋನ್ ಮಾಡಿ ಅಡ್ರೆಸ್ ಕೇಳ್ಕೊತಾ ಇದ್ದರು, ಯಾವ ರೀತಿ ಹೋದರೆ ಹತ್ರ ಅಂತ. ಸೊ ಲೊಕೇಶನ್ ಕೂಡ ಹಾಕ್ಕೊಂಡಿದ್ವಿ. ಸೊ ಹಾಕ್ಕೊಂಡು ಅದೇ ಫೋನಲ್ಲಿ ಮಾತಾಡ್ತಾಯಿದ್ರು, ಯಾವ ಕಡೆಯಿಂದ ಹೋದರೆ ಹತ್ರ ಅಂತ. ಹಾಗೆ ನಿಲ್ಲಿಸಿದ್ವಿ. ಸೊ ನೋಡ್ತಾ ಇರ್ಬೋದು, ಆರಾಮಾಗಿ ಹೋಗ್ತಾ ಇದ್ವಿ, ಗಾಡಿನಲ್ಲೇ ಹೋಗ್ತಾ ಇದ್ವಿ. ಹೋಗಂಗಿಲ್ಲ, ಮದ್ದೂರಿಂದ ಟೆನ್ ಕಿಲೋಮೀಟ್ರ್ ಆಗುತ್ತೆ. ಸೊ ಹಿಂದೆನೆ ಹಾಗೆಯೇ ಅಲ್ಲೊಂದು ಬೆಲ್ವತ್ತೆ ಮರ ಇತ್ತು. ಸೊ ಅದನ್ನೊಂದೆರಡು ಕಿತ್ಕೊಳ್ಳೋಣ ಅಂತ ನಿಲ್ಲಿಸಿದ್ವಿ ಗಾಡಿನ. ಅಷ್ಟು ದೂರದಿಂದ ಹರ್ಷ ಒಬ್ಬರೇ ಓಡಿಸ್ಕೊಂಬತ್ತಾ ಇದ್ರಲ್ವ, ಸೊ ಹಾಗೆ ನಿಲ್ಲಿಸ್ಕೊಂಡು ಸೊ ನಾವು ಬರೋ ಅಷ್ಟರೊಳಗೆ ಒಂದು ಟೂ ಅವರ್ ಬೇಕು ಬೆಂಗಳೂರಿಂದ. ಸೊ ನಾವಿರೋ ತಯಿಂದ ಹೋಗೋಕ್ಕೆ ಅಲ್ಲಿಗೆ. ಸೊ ಕಿತ್ಕೊಂಡು ಇವಾಗ ಮತ್ತೆ ಹೊರಟ್ವಿ. ಸೊ ನೋಡಿ, ಇನ್ನೊಂದು ಸ್ವಲ್ಪ ದೂರ ಇದ್ದೀವಿ. ಕೇಳಿಕೊಂಡು ಹಾಗೇ ಲೊಕೇಶನು ಹಾಕ್ಕೊಂಡಿದ್ವಿ, ಅಲ್ಲೇ ಯಾರನ್ನ ಕೇಳಿಕೊಂಡು ಬಂದ್ವಿ. ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ದೇವಸ್ಥಾನ. ನೋಡಿ, ಮುಂದೆ ಟಾರ್ ರೋಡಲ್ಲಿ ಕೂಡ ಹೋಗ್ಬೋದು. ಇಲ್ಲಿ ಮಣ್ಣು ರೋಡ್ ಇತ್ತು. ಸೊ ಇಲ್ಲೂ ಬೋರ್ಡ್ ಹಾಕಿದ್ರು ಒಂದು ಚಿಕ್ಕದು. ಸೊ ಹಾಗೆ ಹೊರಟ್ವಿ, ದೇವಸ್ಥಾನದ ಹತ್ರ ಬಂದ್ವಿ. ಹಾಗೆಯೇ ಹಣ್ಣುಕಾಯಿ ತಗೊತಾ ಇದ್ವಿ. ನೋಡಿ, ಪಂಚಲೋಹದಲ್ಲಿ ಮಾಡಿರೋದು ಇದು ಚಾಮುಂಡೇಶ್ವರಿ ವಿಗ್ರಹನ. ಚೆನ್ನಾಗಿದೆ ತುಂಬ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲಿ. ಇವತ್ತು ನಾವೇ ಬಂದಿದ್ವಿ. ಕಾಯಿ ಕಟ್ಟಿರೋದು ನೋಡೇ ನನಗೆ ಆಶ್ಚರ್ಯ ಆಯಿತು. ನೋಡ್ತಾ ಇರ್ಬೋದು, ಫುಲ್ ಒಂದು ಹತ್ರನೂ ಜಾಗ ಇಲ್ಲ, ಆ ರೀತಿ ಕಾಯಿ ಕಟ್ಟಿದ್ದಾರೆ. ಹಣ್ಣು ಕಾಯಿ ತಗೊತಾ ಇದ್ರು ವರ್ಷ. ನಾವು ಮೊದಲನೇ ಸಲ ಇದು ಬಂದಿರೋದು. ಸೊ ಇದು ರಾಮನಗರ ಜಿಲ್ಲೆ ಗೌಡ್ಗೆರೆ ಊರು ಬಂದು. ಸೊ ಚಾಮುಂಡೇಶ್ವರಿ ದೇವಸ್ಥಾನ ಯೂಟ್ಯೂಬಲ್ಲೆಲ್ಲ ಒಡೆದು ನೋಡಿ, ಗೌಡ್ಗೆರೆ ಬಸಪ್ಪ ಅಂತ. ಸೊ ಪಾದ ಕೊಡುತ್ತಂತೆ ಬಸವಣ್ಣ. ಸೊ ಅದೇ ಒಂದು ಕ್ಯೂರಿಯಾಸಿಟಿ, ಏನಾರು ಆಗುತ್ತೆ ಅಂದರೆ. ಸೊ ಅದು ಒಂದು ಕ್ಯೂರಿಯಾಸಿಟಿ ಇತ್ತು, ಹೋಗಿ ಬರಬೇಕು ಅಂತ.
ನೋಡೋಣ ಒಂದ್ಸಲ ಬರೋಣ ಅಂತ ಬಂದಿದ್ವಿ. ನಾವು ಯುಗಾದಿ ಹಬ್ಬ ಕಳೆದ ಬೆಳಗ್ಗೆ ಬಂದಿರೋದ್ರಿಂದ ಅಷ್ಟು ಜನ ರಶ್ ಇರಲಿಲ್ಲ. ನಾನು ಯಾವ ವಿಡಿಯೋದಲ್ಲಾರ ನೋಡು ತುಂಬ ಜನ ರಶ್ ಇರ್ತಾಯಿದ್ರು. ಸೊ ಕ್ಯೂ ಇರುತ್ತೇನೋ ಅಂದ್ಕೊಂಡು ಬೆಳಗ್ಗೆ ಬೇಗನೆ ಬಂದಿದ್ವಿ. ಹಂಗೂ ಅಷ್ಟು ಜನ ಇರಲಿಲ್ಲ. ನಾವು ಹೊರಟ ಮೇಲೆ ತುಂಬ ಜನ ಬರ್ತಾಯಿದ್ರು. ಸೊ ಭಾನುವಾರ ಹೋದರೆ ತುಂಬ ರಶ್ ಇರುತ್ತೆ ಅನಿಸುತ್ತೆ. ನಾವು ಪರವಾಗಿಲ್ಲ, ಒಂದು ಹತ್ತು ನಿಮಿಷಕ್ಕೆಲ್ಲ ದರ್ಶನ ಆಯಿತು. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಕಾಯಿ ಒಡ್ಕೊ ಈಚೆನೇ ಒಡ್ಕೊಂಡು ಹೋಗಬೇಕು ನಾವೇನೆ, ಅಲ್ಲೇ ಹಾಕಿದ್ದಾರೆ. ಸೊ ಹಾಗಾಗಿ ಪಾಪುನ ಕೆಳಗಡೆ ಇಳಿಸಿದ್ದೆ ನಾನು. ನೋಡಿ ಇಲ್ಲಿ ಹರ್ಷ ತೆಂಗಿನಕಾಯಿ ಹೊಡ್ಕೊತಾ ಇದ್ದಾರೆ. ಇಲ್ಲೇ ಬೋಲ್ಡ್ ಹಾಕಿದ್ದಾರೆ, ಒಂತನೂ ಜಾಗ ಇಲ್ಲ, ಅಷ್ಟು ಕಾಯಿ ಕಟ್ಟಿದ್ದಾರೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಅವರು ಏನೇನೋ ಹರಕೆ ಮಾಡಿಕೊಂಡು ಕಟ್ಟಿರ್ತಾರೆ, ನೋಡ್ತಾ ಇರ್ಬೋದು. ಇವಾಗ ದರ್ಶನಕ್ಕೆ ಅಂತ ಒಳಗಡೆ ಹೋದ್ವಿ. ಸೊ ಚಾಮುಂಡೇಶ್ವರಿ ಅಮ್ಮನವ್ರ ದರ್ಶನ ಚೆನ್ನಾಗಾಯಿತು. ಅಲ್ಲೇನು ವಿಡಿಯೋ ತಕ್ಕೊಳ್ಳಿಲ್ಲ. ಸೊ ಅಲ್ಲಿ ಫಸ್ಟೇ ಹಾಕಿದ್ದಾರಲ್ವ ಕ್ಯಾಮ್ರಾ ಬಳಕೆ ಮಾಡೋಂಗಿಲ್ಲ ಅಂತ. ಸೊ ಆಮೇಲೆ ಈಚೆ ಬಂದ್ವಿ. ಇಲ್ಲಿ ಹಿಂದೆ ಒಂದು ಕಲ್ಲು ಥರ ಒಂದು ದೇವರಿದೆ. ಸೊ ಹಿಂದೆನೆ ಅದು ಗರ್ಭಗುಡಿ ಇದೆಯಲ್ಲ, ಅದ್ರ ಹಿಂದೆನೆ ಇಲ್ಲಿ ಎಲ್ಲರೂ ಕಾಯನ್ನು ಅಂಟಿಸ್ತಾ ಇದ್ರು ಕೆಲವರು. ಸೊ ನಾವು ಹಾಗೇನೆ ನೋಡ್ತಾ ಇದ್ವಿ. ಕೆಲವ್ರು ಸ್ವಲ್ಪ ಈ ಥರ ಇದೆಯಲ್ವ ಅಲ್ಲಿಗೆ ನಿಲ್ಲಿಸ್ತಾ ಇದ್ರು. ಏನೋ ಅವ್ರವ್ರ ಭಕ್ತಿ ಅಲ್ವಾ, ಸೊ ನಾವೆಲ್ಲ ಅದನ್ನೇನು ಹೇಳೋಕ್ಕಾಗಲ್ಲ. ಅವರು ಎಲ್ಲರೂ ಒಬ್ಬರು ಕಾಯಿಯನ್ನು ತೊಗೊಂಡು ಏನೇನೋ ಬೇಡ್ಕೊಬಿಟ್ಟು ಆ ಥರ ನಿಲ್ಲಿಸ್ತಾ ಇದ್ರು. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೇನೆ ಇಲ್ಲಿ ಕಾಯಿ ನೋಡಿದರೆ ನನಗೆ ಅಷ್ಟೊಂದು ಆಶ್ಚರ್ಯ ಆಗ್ತಾ ಇದೆ, ಒಂತನೂ ಜಾಗ ಇಲ್ಲ, ಅಷ್ಟು ಕಟ್ಟಿದ್ದಾರೆ. ಆಮೇಲೆ ಇನ್ನು ದೇವಸ್ಥಾನ ಇವಾಗ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಹೊಸ್ದಾಗಿ. ಸೊ ಅಷ್ಟೊಂದು ಇನ್ನು ಆ ಪಕ್ಕದಲ್ಲೆಲ್ಲ ಜಾಗ ತುಂಬ ಇದೆ, ಅಲ್ಲೆಲ್ಲ ಅನ್ನದಾಸೋಹಕ್ಕೆ ಎಲ್ಲ ತುಂಬ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ನೋಡಿ ಇದು ನೋಡಿಕೊಂಡು ಇಲ್ಲಿ ಪಂಚಲೋಹದಲ್ಲಿ ಮಾಡಿದಾರಂತೆ ಇದನ್ನು. ಸೊ ಅಲ್ಲಿ ಮೇಲೆ ಹೋಗೋಣ ಅಂತ ಈ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಅಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿ ಮೇಲೆ ಹತ್ತಿದ್ವಿ. ಸೊ ನೋಡ್ತಾ ಇರ್ಬೋದು, ತುಂಬ ಬಿಸಿಲಾದರೆ ತುಂಬ ಬಿಸಿಲಿತ್ತು. ನಾವು ದೇವಸ್ಥಾನದ ಹತ್ರ ಈಗ ದರ್ಶನ ಮುಗಿದು ಹತ್ತು ಗಂಟೆ ಆಗಿದೆ ಟೈಮ್ ಬೆಳಗ್ಗೆ. ಆದರೂ ಎಷ್ಟು ಬಿಸಿಲಿದೆ ನೋಡಿ. ಅಯ್ಯೋ ನಮಗಂತೂ ಟಯರ್ಡ್ ಆಗ್ಬಿಡ್ತು ಬಿಸಿಲಲ್ಲಿ ಬರೋ ಅಷ್ಟರೊಳಗೆ. ಸೊ ಇವಾಗ ಮೇಲೆ ಹೋಗಿ ಕೆಳಗಡೆ ಬರ್ತಾ ಇದ್ದೀವಿ. ಅಲ್ಲೂ ದರ್ಶನ ಮಾಡಿಕೊಂಡು ಹಾಗೇನೆ ನಾನೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ನೀವು ಯಾರಾದರೂ ಹೋಗಂಗಿದ್ರೆ ಬೆಳಗ್ಗೆನೇ ಹೋಗಿ ಬೇಗ, ಸೊ ಬೇಗ ದರ್ಶನ ಆಗುತ್ತೆ. ಇವಾಗ ಇಲ್ಲಿ ನೋಡಿಕೊಂಡು ಬಸವಣ್ಣವರು ಅದಕ್ಕೆ ಎಕ್ಸ್ಟ್ರಾ ಮನೆ ಇದೆ. ಸೊ ಇಲ್ಲಿಂದ ಬರ್ತೀವಲ್ಲ ಹಂಗೆ ಲೆಫ್ಟ್ ಸೈಡಲ್ಲೇ ಇದೆ, ತೋರಿಸ್ತೀನಿ. ಅಲ್ಲೋಗಿ ಬಸವಣ್ಣ ಇದ್ದರು, ಅವ್ರ ಹತ್ರನೇ ಎಲ್ಲರೂ ಕೇಳ್ಕೊಳ್ಳೋದು. ಸೊ ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ತುಂಬ ವೀಡಿಯೋಸ್ ನೋಡಿದ್ದೆ. ನೀವು ಬೇಕಾದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ ಇದ್ರ ಬಗ್ಗೆ, ಗೌಡ್ಗೆರೆ ಬಸವಣ್ಣನವರು ಅಂತ ಹಾಕ್ಬಿಟ್ಟು ನೋಡಿ, ತುಂಬ ವೀಡಿಯೋಸ್ ಮಾಡಿದ್ದಾರೆ ಇದ್ರ ಬಗ್ಗೆನೇ. ಏನೇನು ಫೇಮಸ್ಸು, ಯಾವ್ಯಾವ ರೀತಿ ಇರುತ್ತೆ ಅಂತ ಎಲ್ಲ ಫುಲ್ ಡೀಟೇಲ್ಸಾಗೆ ಅವ್ರ ನಂಬರು ಎಲ್ಲ ತೋರಿಸುತ್ತೆ, ಅಷ್ಟು ಇದೆ. ಇವಾಗ ಇಲ್ಲಿ ನೋಡಿಕೊಂಡು ನೋಡ್ತಾ ಇರ್ಬೋದು. ಹಾಗೆಯೇ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋಣ ಯಾರ ಹತ್ರನಾರು ಇರು ಅಂತ ನಿಂತಿದ್ದೆ. ಬಿಸಿಲಿಗೆ ಫೋಟೋನೇ ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ, ವೀಡಿಯೋಸ್ ಹೆಂಗೋ ಬಂದಿದೆ. ನೋಡ್ತಾ ಇರ್ಬೋದು. ಅಷ್ಟು ಇವಾಗಂತೂ ಸಖತ್ತು ಬಿಸಿಲಿರೋದ್ರಿಂದ ಈಚೆ ಹೋಗೋದೇ ಕಷ್ಟ ಆಗಿದೆ. ಹರ್ಷಂಗೆ ಯುಗಾದಿ ಹಬ್ಬದ ದಿನ ರಜಾ ಕೊಟ್ಟಿರಲಿಲ್ಲ. ನಾನು ಯುಗಾದಿ ಹಬ್ಬದ ವೀಡಿಯೋ ಕೂಡ ಮಾಡಿದ್ದೀನಿ. ಅವತ್ತಿನ ಬೆಳಗ್ಗೆ ರಜಾ ಹಾಕಿ ಸೊ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ದಿನದಿಂದ ಅಂದ್ಕೊಂಡಿದ್ವಲ್ವ ಬರೋಣ, ಹೋಗಬೇಕು ಹೋಗಬೇಕು ಅಂತ. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋ ನೋಡಿ ನಾವು ವೀಡಿಯೋ ನೋಡೇ ಬಂದಿದ್ದು. ಫಸ್ಟ್ ಟೈಮ್ ಬಂದಿರೋದು. ಮತ್ತೆ ಮತ್ತೆ ಬರಬೇಕು ಅನ್ನಿಸೋ ಥರ ಇದೆ, ಒಂಥರ ಚೆನ್ನಾಗಿದೆ ನೋಡಿ. ಈ ಥರ ಈ ಮನೇಲಿ ಎಲ್ಲ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮನೆಯೆಲ್ಲ. ಸೊ ಇಲ್ಲಿ ಇಲ್ಲೂ ಜನ ಇದ್ದರು. ಬಸವಣ್ಣ ಅವ್ರು ಇಲ್ಲೇ ಇರೋದು ನೋಡಿ. ಬಸಪ್ಪನ ಸನ್ನಿಧಿ ಅಂತ ಕೂಡ ಹಾಕಿದ್ದಾರೆ. ಇವಾಗ ನೀನು ಕೂತ್ಕೊ ಅಂದರು ಹರ್ಷ ಕೇಳಲಿಕ್ಕೆ. ನನಗೆ ಸ್ವಲ್ಪ ಭಯ ಆಗ್ತಾ ಇತ್ತು. ಹರ್ಷನ ನೀನೇ ಕೂತ್ಕೊಂಡೆ, ಎಲ್ಲರೂ ಕೇಳ್ತಾ ಇದ್ರು, ನೋಡ್ತಾ ಇರ್ಬೋದು ಕೂತ್ಕೊಂಡು. ಸೊ ಇಲ್ಲೇನಾದರೂ ಅಂದ್ಕೊಂಡು ಆಗುತ್ತೆ ಅನ್ನಂಗಿದ್ರೆ ಪಾದ ಕೊಡುತ್ತೆ, ಇಲ್ಲಾಂದರೆ ಕೊಡಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ನೀನು ಕೂತ್ಕೊ ಅಂದೆ. ಹರ್ಷ ಅವ್ರ ಮನಸ್ಸಲ್ಲೇನೋ ಅಂದ್ಕೊಂಡು ನೀಡಿದರು. ನೋಡ್ತಾ ಇರ್ಬೋದು, ಹರ್ಷಂಗೆ ಪಾದ ಕೊಡ್ತು. ಸೊ ಖುಷಿ ಆಯಿತು ನನಗೂ. ಯಾರು ಎಷ್ಟೇ ನಮಗೆ ಕೆಟ್ಟದ್ದು ಬಯಸಿದ್ರು ದೇವರು ನನ್ನೊಬ್ಬ ಇರ್ತಾನೆ ಅಲ್ವಾ. ಸೊ ಯಾರ ಕೈ ಬಿಟ್ಟರು ನಮ್ಮನ್ನ ದೇವ್ರ ಕೈ ಬಿಡಬಾರ್ದು. ಸೊ ಅವ್ನು ನೋಡೇ ನೋಡ್ತಾನೆ, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆ ಕೆಟ್ಟದಾಗಕ್ಕೆ ಬಿಡಲ್ಲ. ಸೊ ದೇವ್ರನ್ನ ನಂಬಬೇಕಲ್ವ, ನಾವು ಯಾರನ್ನು ನಂಬ್ತೀವೋ ಬಿಡ್ತೀವೋ. ಪಾಪು ಬೇರೆ ಅಷ್ಟರೊಳಗೆ ಹಸು ನೋಡ್ಬಿಟ್ಟು ಅಳ್ತಾ ಇದ್ಲು. ನಾನು ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಅವಳು ಮುಟ್ಟಪ್ಪ ಆಶೀರ್ವಾದ ತಗೋ ಅಂದ್ರೇ ಅವಳು ಅಳ್ತಾ ಇದ್ಲು. ಸೊ ಎಲ್ಲ ಮಾಡಿಕೊಂಡು ಒಂಥರ ನೆಮ್ಮದಿ ಅನ್ನಿಸ್ತು. ಸೊ ಬಂದ್ವಿ, ಇವಾಗ ಹೊರಟ್ವಿ. ಸೊ ಅಲ್ಲೇ ಪ್ರಸಾದ ಕೂಡ ಕೊಡ್ತಾರೆ. ಡೈಲಿ ಇರುತ್ತೆ ಹೆಂಗೋ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಪ್ರಸಾದ ಕೂಡ ತಿಂದ್ಕೊಂಡು ಅಲ್ಲೇ ದೇವಸ್ಥಾನದ ಬ್ಯಾಕ್ ಸೈಡೇ ಅಲ್ಲಿ ಹಾಕಿದ್ದಾರೆ. ಸೊ ನೋಡಿ ಬೋರ್ಡೆಲ್ಲ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಸೊ ಪ್ರಸಾದ ಅಲ್ಲೇ ತಿಂದ್ಕೊಂಡು ಇವಾಗ ಹೊರಟ್ವಿ ಹೋಗೋಣ ಅಂತ. ಇಲ್ಲಿ ಬರೋವಾಗ ಇಲ್ಲೊಂದು ಬಸವಣ್ಣಂದು ಮೂರ್ತಿ ಥರ ನಿಲ್ಲಿಸಿದ್ದಾರೆ. ನಾನು ದೂರದಿಂದ ನೋಡಿ ಒರ್ಜಿನಲ್ ಅಂತ ಅಂದ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ಕೋಡಿಗೆಲ್ಲ ಎಷ್ಟು ದುಡ್ಡು ಕಟ್ಟಿದ್ದಾರೆ ಅಂತ. ಇಲ್ಲಿರೋದು ಮೂರ್ತಿ ಥರ ಕೆತ್ತನೆ ಮಾಡಿರೋ ಥರ ಇದೆ. ಇದು ರಿಯಲ್ ಅಂದ್ಕೊಂಡೆ, ನನಗೆ ಗೊತ್ತಿರಲಿಲ್ಲ. ಬ ಸ್ಟಾರ್ಟಿಂಗ್ ನೋಡಿ ರಿಯಲ್ ಅಂದ್ಕೊಂಡೆ, ಆಮೇಲೆ ಹರ್ಷ ಹೇಳಿದ್ದಕ್ಕೆ ಗೊತ್ತಾಗಿದ್ದು. ಆಮೇಲೆ ನೋಡಿದೆ, ನೋಡ್ತಾ ಇರ್ಬೋದು. ಸೊ ಎಷ್ಟು ಕಾಯಿ ಕಟ್ಟಿದ್ದಾರೆ, ಜಾಗನೇ ಇಲ್ಲ ಅಷ್ಟು ಕಟ್ಟಿದ್ದಾರೆ. ಸುತ್ತಮುತ್ತ ಫುಲ್ಲು ಎಷ್ಟು ನಂಬಿಕೆ ಇರ್ಬೋದು ಅಂತ ನೀವೇ ಅರ್ಥ ಮಾಡ್ಕೋಬೋದು. ಏನೇ ಅಂದರೂ ಕಷ್ಟ ಪರಿಹಾರ ಆಗುತ್ತಂತೆ. ಸೊ ನಾನು ಇಲ್ಲೊಂದು ಹಾಗೇನೆ ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ಹೋಗ್ಬೇಕಾದ್ರೆ ನಾವು ಫೋಟೋಸ್ ತಕ್ಕೊಂಡಿರಲಿಲ್ಲ, ಬರೋವಾಗ ಹಾಗೇನೆ ತೆಗಿ ಒಂದು ಕ್ಲಿಪ್ಪಿಂಗು ಅಂತ ಆ ಬಸವಣ್ಣನ ಹತ್ರನೂ ಒಂದು ಫೋಟೋಸ್ ತಕ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಡೋ ಹೊತ್ತಿಗೆ ನಾವು ಹನ್ನೊಂದು ಗಂಟೆ ಆಗಿತ್ತು. ಸೊ ನನ್ನ ಮಗಳು ಜ್ಯೂಸು ಜ್ಯೂಸು ಅಂತ ಕೇಳ್ತಾ ಇದ್ಲು. ಅವಳಿಗೂ ಜ್ಯೂಸ್ ಕೊಡಿಸ್ತೀನಿ ನಡಿ ಅಂತ ಹರ್ಷ ಹೊರಟ್ರು. ಇವಾಗ ಒಂದು ಫುಲ್ ವೀವ್ ಹಿಡ್ದಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಸೊ ದೇವಸ್ಥಾನದ ಮುಂದೆನೇ ಅಷ್ಟು ಕಾಯಿ ಕಟ್ಟಿರೋದು ನೋಡಿದ್ರಿ ಅನಿಸುತ್ತೆ ನೀವು. ಯಾರ್ಯಾರೆಲ್ಲ ಹೋಗಿದ್ದೀರಾ ಈ ದೇವಸ್ಥಾನಕ್ಕೆ ಕಮೆಂಟ್ ಮಾಡಿ. ಹಾಗೆ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ತುಂಬ ಅಂದರೆ ತುಂಬ ಬಿಸಿಲು. ನನ್ನ ಮಗಳು ಮಧ್ಯ ಕೂತಿದ್ದಾಳೆ, ವೇಲ್ ಹೊಚ್ತಾ ಇದ್ದೀನಿ, ತೆಗಿತಾ ಇಲ್ ತೆಗಿತಾ ಇದ್ಲವಳು. ಸೊ ಜ್ಯೂಸ್ ಕುಡ್ಕೊಂಡು ಹೊರಟ್ವಿ. ಹರ್ಷನೇ ಗಾಡಿ ಓಡಿಸ್ತಿದ್ದು, ನಾನು ಸ್ವಲ್ಪ ದೂರ ಓಡಿಸ್ಕೋತೀನಿ ಕೊಡು ಅಂದರು, ಅವ್ರು ಕೊಡಲಿಲ್ಲ. ಹಾಗೆಯೇ ಅವಳಿಗೆ ಇನ್ನೂ ಒಂದು ಮಾಜಾ ಜ್ಯೂಸ್ ಕುಡಿಸ್ಕೊಂಡು ನನಗೂ ನೀರು ತೊಗೊಂಡು ಬೇಕ್ರಿಯಲ್ಲಿ. ಸೊ ಹೀಗೇ ಸ್ವಲ್ಪ ಹೊತ್ತು ನೆರಳಲ್ಲಿ ಹಾಕಿದ್ದೀವಿ, ಒಂದು ಹತ್ತು ನಿಮಿಷ ರೆಸ್ಟ್ ತೊಗೊಂಡು ಹೋಗೋಣ ಅಂತ. ಅಷ್ಟು ಬಿಸಿಲಿತ್ತಲ್ವಾ, ಟಾರ್ ರೋಡಲ್ಲಿ ಬರುತ್ತೆ, ಕೆಳಗಡೆನೂ ಕಾವು ಮೇಲೂ ಕಾವು. ಹಂಗಾಗಿ ಇಲ್ಲೊಂದು ಒಳ್ಳೆ ಹಗಲು ರಾಣಿ ಮರ ಇತ್ತು. ಸೊ ರೋಡ್ ಸೈಡಲ್ಲಿ ಅಲ್ಲೇ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಹಾಗೇ ರೆಸ್ಟ್ ತೊಗೊಂಡ್ವಿ. ಓಡಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನನ್ನ ಮಗಳು ಜ್ಯೂಸ್ ಕುಡಿಯೋವರೆಗೂ. ಸೊ ರೆಸ್ಟ್ ತಗೊಂಡು ಇವಾಗ ಹೊರಟ್ವಿ. ಸೊ ನಾವು ಹೋಗೋ ಅಷ್ಟರೊಳಗೆ ಮಧ್ಯಾಹ್ನ ಆಗುತ್ತೆ. ಸೊ ಅಲ್ಲಿಂದ ಬರೋವಾಗ ಹಾಗೆ ಹರ್ಷ ಏನಂದರು, ಬರೋವಾಗ ಅಲ್ಲಿ ಪಂಚಮುಖಿ ಆಂಜನೇಯನ ದೇವಸ್ಥಾನ ಇದೆ ಕುಣಿಗಲ್ ಬಿಟ್ಟು ಮುಂದೆ. ಸೊ ನಾವು ಅದೇ ರೋಡಲ್ಲಿ ಬಂದಿರೋದ್ರಿಂದ ಅಲ್ಲೇ ಹೋಗ್ಬಿಟ್ಟು ಹೋಗೋಣ, ಹೆಂಗೋ ಇನ್ನೂ ಟೈಮ್ ಇದೆಯಲ್ವ, ನಾವು ಮನೆಯಿಂದ ಬೇಗನೆ ಬಿಟ್ಟಿರೋದ್ರಿಂದ ದರ್ಶನ ಕೂಡ ಬೇಗ ಆಯಿತು, ಅವತ್ತು ಜನ ಕೂಡ ಇರಲಿಲ್ಲ ಆದ್ದರಿಂದ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹರ್ಷ ಅಂದರು. ನೋಡಿ, ವಿಶ್ವದ ಇಲ್ಲಿ ಹಾಕಿದ್ದಾರೆ ಎತ್ತರದ ಪಂಚಮುಖಿ ಆಂಜನೇಯನ ದೇವ್ ದೇವರು ಇದು ನೂರ ಅರವತ್ತೊಂದು ಅಡಿ ಇದೆಯಂತೆ ಮಾಡಿದ್ದಾರೆ. ಸೊ ಅದಕ್ಕೆ ಕೂಡ ಹೋಗಿ ಹೋಗೋಣ, ಹೆಂಗೂ ಟೈಮ್ ಇದೆಯಲ್ಲ ಇನ್ನು ಅಂತ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ದೂರದಿಂದ ಕಾಣಿಸ್ತಾ ಇದೆ, ಝೂಮ್ ಮಾಡಿ ನೋಡ್ ನೋಡಿ ಝೂಮ್ ಮಾಡಿದ್ದೀನಿ ನಾನು. ಇಲ್ಲಿಗೂ ಯಾರೆಲ್ಲ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಒಂದೇ ದಿನ ಎರಡು ದೇವಸ್ಥಾನ, ಹೆಂಗೋ ಆನ್ the way ಅದೇ ರೋಡಲ್ಲಿ ಹೋಗಬೇಕು ನಾವು, ಕುಣಿಗಲ್ ರೋಡಲ್ಲೇ ಬಂದಿರೋದ್ರಿಂದ ಹೆಂಗೋ ಟೈಮ್ ಇದೆಯಲ್ಲ ಹೋಗಿ ಹೋಗೋಣ, ಮತ್ತೆ ಇನ್ನೊಂದು ದಿನ ಯಾವತ್ತು ಬರ್ತೀವೋ ಅಂದರು. ಸೊ ಹಾಗಾಗಿ ಇಲ್ಲಿಗೂ ಹೋಗಿ ಹೋಗೋಣ ಅಂತ ಬಂದ್ವಿ. ನೋಡ್ತಾ ಇರ್ಬೋದು ನೀವು. ಸೊ ದೂರದಿಂದ ಒಳ್ಳೆ ಸಖತ್ತಾಗಿ ಕಾಣಿಸುತ್ತೆ, ಹತ್ರದಿಂದ ಹಿಂಗೆ ಕತ್ತೆತ್ತಿ ನೋಡಬೇಕಲ್ವಾ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಚೆನ್ನಾಗಿ ಮಾಡಿದ್ದಾರೆ. ನಾವು ಹೋಗಿರಲಿಲ್ಲ ಯಾವತ್ತೂ ಇಲ್ಲಿಗೂ, ಇಲ್ಲಿಗೂ ಫಸ್ಟ್ ಟೈಮ್ ಬಂದಿರೋದು. ನೋಡಿ ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲೆಲ್ಲ ಆಲ್ರೆಡಿ ಇಂಪ್ರೂವ್ಮೆಂಟ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಎಲ್ಲ, ಸುತ್ತಮುತ್ತ ಎಲ್ಲ ಮಾಡ್ತಾ ಇದ್ದಾರೆ ಇನ್ನೂ. ಯಾವುದೇ ರೀತಿ ಪಾರ್ಕಿಂಗ್ ಫೀಸ್ ಏನು ಸದ್ಯಕ್ಕೆ ಯಾವುದೂ ಇಲ್ಲ, ಅಲ್ಲೂ ಇಲ್ಲ. ಅಲ್ಲಿ ಯಾವುದೇ ರೀತಿ ಬಸವಣ್ಣನ ಪಾದ ತಗೊಳ್ಳೋದಾಗಲಿ ಯಾವುದೇ ರೀತಿ ದುಡ್ಡು ಆ ಥರ ಏನಿಲ್ಲ, ನಮ್ಮ ಭಕ್ತಿ ಎಷ್ಟಾದರೂ ಕೊಡ್ಬೋದು. ಸೊ ಇಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ತುಂಬ ಬಿಸಿಲು, ಈಗ ಇವಾಗಂತೂ ಎಲ್ಲೂ ಹೋಗೋದೇ ಕಷ್ಟ ಆಗಿದೆ, ಅಷ್ಟು ಬಿಸಿಲು ಹೊಡಿತಾ ಇದೆ.
ಇವಾಗ ಇಲ್ಲಿ ಬಂದು ದರ್ಶನಕ್ಕೆ ಹೋಗೋಣ ಅಂತ ಹೊರಟ್ವಿ. ಒಂದು ರೌಂಡ್ ಹಾಕೊಂಡು ಅಲ್ಲಿ ದೇವಸ್ಥಾನದ ಒಳಗೇನೆ ಕಾಲು ಅಷ್ಟು ಸುಡ್ತಾ ಇದ್ದು, ಈ ಕಡೆ ಬಿಸಿಲೆಲ್ಲ ಇದೆಯಲ್ವಾ ಅಲ್ಲಿ. ಇಲ್ಲೊಂದು ಒಳಗಡೆ ಶನಿದೇವ್ರ ದೇವಸ್ಥಾನ ಇದೆ, ಅಲ್ಲಿಗೆ ಹೋದ್ವಿ.
ಯಾವ ಕಾರ್ಯಕಾರಣಕ್ಕೆ ಯಾಕಪ್ಪ ಇವತ್ತಿನ ಹಂಡ್ರೆಡ್ ಪರ್ಸೆಂಟ್ ಜೈ ಹೋಗುತ್ತೆ ಹೋಗು.
ಇಲ್ಲಿ ಹರಳೆಣ್ಣೆ ಹಾಕಿ ಎಲ್ಲ ಇದಾಗುತ್ತೆ ಅಂತ ಹೇಳ್ತಾ ಇದ್ರು.
ಶನಿ ಕಾಟ ಇಲ್ಲ.
ಸೊ ಹಾಗಾಗಿ ಇಲ್ಲೊಂದು ಶನಿದೇವರಿಗೆ ಹರಳೆಣ್ಣೆ ತಗೊಂಡು
ಇನ್ನು ಏಳು ವರ್ಷ ಅಲ್ಲಿ ಫೋನ್ ಪೇ ಮಾಡಿ ಕೊಟ್ಕೋಬಾರ್ದು.
ನೋಡಿ ಈ ಥರ ಹಾಕ್ತಾ ಇದ್ದೀವಿ. ಸೊ ಹಾಕ್ಬಿಟ್ಟು ಬಂದ್ವಿ. ಅಲ್ಲಿ ಎಂತ್ಕಾರ ಎಲ್ಪ್ ಮಾಡಿ ಇಲ್ಲಿ ಅನಾಥಾಶ್ರಮ ಎಲ್ಲ ಇದೆ ಅಂದರು. ಸೊ ಹಾಗಾಗಿ ಹರಳೆಣ್ಣೆ ಮತ್ತು ಅದರಿಂದ ಟೂ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ನಾವು ಬಂದ್ವಿ. ಇಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಬರಬೇಕು ದೇವಸ್ಥಾನದ ಒಳಗಡೆ. ಆಂಜನೇಯನ ಕೆಳಗಡೆ ಪಂಚಮುಖಿ ಆಂಜನೇಯನ ಚಿಕ್ಕದು ವಿಗ್ರಹ ಇದೆ, ಅಲ್ಲಿ ದರ್ಶನ ಮಾಡಿಕೊಂಡು ಇದು ಮೇಲೆ ಕೂಡ ಹೋಗ್ಬೋದು. ಸೊ ನನ್ನ ಮಗಳು ಅಳ್ತಾ ಇದ್ಲು, ಮೇಲೆ ಹೋಗೋದು ಬೇಡ ಬೇಡ ಅಂತ. ಬಿಸಿಲು ಬೇರೆ ಇತ್ತು. ಮತ್ತು ಮೇಲೆ ಅವಳಿಗೆ ಸ್ವಲ್ಪ ದೇವರು ಈ ಯಂತ್ರ ಎಲ್ಲ ಹಾಕ್ಸಿರೋದ್ರಿಂದ ಅಲ್ಲೂ ಯಂತ್ರ ಎಲ್ಲ ಕಟ್ಸ್ಕೊಳ್ಳಿ ಅಂತ ಇದ್ದರು. ಅವಳು ಕೇಳಿಸ್ಕೊಂಡ್ಬಿಟ್ಟು ಭಯ ಪಡ್ಕೊಂಡು ಅಳ್ತಾ ಇದ್ಲು, ಅದು ಬೇರೆ. ಸೊ ನಾವು ಇಲ್ಲೇ ಕೆಳಗಡೆನೇ ದರ್ಶನ ಮಾ ದರ್ಶನ ಮಾಡಿಕೊಂಡು ಮೇಲೆ ಹೋಗಲಿಲ್ಲ ನಾವು. ನೋಡ್ತಾ ಇರ್ಬೋದು ಹಿಂಗೆ ಬಂದ್ವಿ. ಇಲ್ಲಿ ಕುದುರೆ ಸವಾರಿ, ಆಮೇಲೆ ಹಸುಗಳು ಎಲ್ಲ ಇದೆ. ಸೊ ಕುದುರೆ ಸವಾರಿಗೆ ಹೋಗ್ತೀಯಾ ಅಂತ ನನ್ನ ಕೇಳ್ತಾ ಇದ್ರು ಹರ್ಷ. ನಾನು ಹೋಗಲ್ಲ, ನೀನು ಹೋಗಂಗಿದ್ರೆ ಹೋಗು ಅಂದೆ. ಅವಳು ಪಾಪ ಬೇಡ ಬೇಡ ಅಂತಿರೋದ್ರಿಂದ ಅಲ್ಲೂ ಹೋಗಲಿಲ್ಲ. ಸೊ ಇಲ್ಲೂ ಚೆನ್ನಾಗಿ ದರ್ಶನ ಆಯಿತು. ಜನ ಕಮ್ಮಿ ಇದ್ದರು, ಅಂದರೆ ನಾವು ಯುಗಾದಿ ಹಬ್ಬ ಕಳೆದ ಬೆಳಗ್ಗೆ ಹೋಗಿರೋದ್ರಿಂದ ಎಲ್ಲ ಒರ್ಸ್ತೊಡ್ಕು ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದರು, ಅಷ್ಟೊಂದು ಜನ ಇರಲಿಲ್ಲ. ಬೇಗನೆ ದರ್ಶನ ಆಯಿತು. ಸೊ ದರ್ಶನ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಇವಾಗ ನೋಡ್ತಾ ಇರ್ಬೋದು, ನಿಮ್ಗೆ ವಿಡಿಯೋದಲ್ಲಿ ನೋಡಿದ್ರೆ ಅಷ್ಟು ಕಾಣಿಸುತ್ತೆ ಬಿಸಿಲು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. Bye bye, take care. Next video ಜೊತೆ ಸಿಗ್ತೀನಿ.